Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ 25ನೇ ತಾರೀಕು ಬುಧವಾರ ಅತಿ ದೊಡ್ಡ ಜ್ಯೇಷ್ಠ ಅಮಾವಾಸ್ಯೆ ಅಂತ ಹೇಳ್ತೀವಿ. ಈ ಅಮಾವಾಸ್ಯೆಗೆ ನಾವು ಮಾಡಿಕೊಳ್ಳುವ ಪರಿಹಾರಗಳು, ಅಮಾವಾಸ್ಯೆ ಅಂದ ತಕ್ಷಣ ನಾವುಗಳು ಹೊಸದಾಗಿ ಏನು ಕೊಂಡುಕೊಳ್ಳೋದಕ್ಕೆ ಹೋಗೋದಿಲ್ಲ. ಅಂದರೆ ವೆಹಿಕಲ್ಸ್ ಆಗಿರಬಹುದು, ಒಡವೆಗಳು, ಬಟ್ಟೆಗಳು, ಇದನ್ನು ಯಾರೂ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಆದರೆ ನಾವು ನಮಗಿರುವ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ ಒಳ್ಳೆ ದಿನಗಳಾಗಿರುತ್ತೆ. ಈ ಸಮಸ್ಯೆಗಳನ್ನು ತುಂಬ ಜನ ಅಮಾವಾಸ್ಯೆ ಅಂದರೆ ಭಯ ಪಡ್ತಾ ಇರ್ತಾರೆ, ಏನೋ ಕೆಟ್ಟದ್ದಾಗುತ್ತೆ ಅಂತಂದ್ಬಿಟ್ಟು. ಆದರೆ ಕೆಟ್ಟದ್ದಾಗುತ್ತೆ ಅಂತ ಭಯ ಪಡೋದು ಬೇಡ. ಪರಿಹಾರಗಳನ್ನು ಮಾಡಿಕೊಂಡ್ರೆ ನಮಗೆ ಯಾವುದೇ ರೀತಿಯ ಸಮಸ್ಯೆಗಳಿರಬಹುದು. ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳಿಗೆ ಒಳ್ಳೆಯದು ಕೆಟ್ಟದ್ದು ಅನ್ನೋದು ಈ ರೀತಿಯ ತಿಥಿ ವಾರಗಳಲ್ಲೇ ನಾವು ಮಾಡಿಕೊಳ್ಳುವ ಪರಿಹಾರಗಳ ಮೇಲೆ ನಿಂತಿರುತ್ತೆ. ಅಷ್ಟು ಶಕ್ತಿಯನ್ನು ಅಮಾವಾಸ್ಯೆ ದಿನಗಳಲ್ಲಿ ಹೊಂದಿರೋದ್ರಿಂದ ರಾತ್ರಿ ಸಮಯಗಳಲ್ಲಿ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ನಮಗೆ ಕೆಟ್ಟದ್ದನ್ನು ಮಾಡೋದಕ್ಕೆ ಪರಿಚಯ ಇಲ್ಲದೆ ಇರೋರು ಬರೋದಿಲ್ಲ. ಎಲ್ಲರೂ ಕೂಡ ನಮ್ಮ ಕೆಟ್ಟದ್ದನ್ನು ಬಯಸುವಂಥವರು, ನಮ್ಮ ಜೊತೆಯಲ್ಲೇ ಇರುವಂಥವರು, ನಮಗೆ ಬೇಕಾಗಿರುವಂಥವರೇ ನಮ್ಮ ಕೇಡನ್ನು ಬಯಸ್ತಾ ಇರ್ತಾರೆ. ಅವ್ರಿಗೆ ಎಷ್ಟು ಆ ಕಣ್ಣಿಗೆ ಎಷ್ಟು ಶಕ್ತಿ ಇರುತ್ತೆ ಅಂದರೆ, ನರದೃಷ್ಟಿ ಅನ್ನೋದು ಮನುಷ್ಯನಿಗೆ ತುಂಬ ಎಫೆಕ್ಟ್ ಬೀಳುತ್ತೆ. ಆರೋಗ್ಯದ ಮೇಲೆ ಬೀಳುತ್ತೆ, ದುಡ್ಡು ಕಾಸಿನ ಮೇಲೆ ಬೀಳುತ್ತೆ, ಬಿಸ್ನೆಸ್ ಮೇಲೆ ಬೀಳುತ್ತೆ, ಅವರ ಸಂಸಾರದ ಮೇಲೇ ಬೀಳುತ್ತೆ. ಗಂಡ ಹೆಂಡತಿ ಚೆನ್ನಾಗಿದ್ದರೆ, ಮಕ್ಕಳು ಒಳ್ಳೆ ರೀತಿಯಲ್ಲಿ ಏನಾದರೂ ಚೆನ್ನಾಗಿದ್ದರೆ, ಅವ್ರ ಮನೆ ಕುಟುಂಬ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರೆ ಸಾಕು. ನೋಡಿ, ನೀವು ಅಬ್ಸರ್ವ್ ಮಾಡಿ ಬೇಕಾದರೆ ಈ ಥರ ಯಾರಾದರೂ ನಿಮಗೆ ಚೆನ್ನಾಗಿದ್ದಾರೆ, ಯಾವ ರೀತಿಯಪ್ಪ ಇವರು ಅಂತ ಅಂದ್ಕೊಂಡ್ರೆ ಸಾಕು, ಮಾರನೇ ದಿನದಿಂದನೇ ನಿಮಗೆ ಸ್ಟಾರ್ಟ್ ಆಗುತ್ತೆ ಜಗಳಗಳು ಮನೆಯಲ್ಲಿ. ಯಾವಾಗಲೂ ತುಂಬ ಜನಕ್ಕೆ ಇದು ಆಶ್ಚರ್ಯ ಕೂಡ ಅನಿಸ್ಬಹುದು. ನಮಗೆ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲೇ ಅಕ್ಕ ನಮ್ಮ ಮನೆಯಲ್ಲಿ ನಮ್ಮ ಯಜಮಾನರು ಜಗಳ ಮಾಡ್ತಾರೆ, ಅಥವಾ ನಮಗೆ ಒಂಥರ ಮನಸ್ಥಿತಿ ಅನ್ನೋದು ಸರಿಯಾಗಿ ಇರೋದಿಲ್ಲ, ಆಲೋಚನೆಗಳು ಕೆಟ್ಟದಾಗಿ ಬರುತ್ತೆ, ಜಗಳ ಮಾಡ್ತೀವಿ, ತುಂಬಾ ಅಳ್ತೀವಿ, ನೋವಾಗುತ್ತೆ ನಮಗೆ, ಎಲ್ಲರೂ ಮೋಸ ಮಾಡಿಬಿಟ್ಟಿದ್ದಾರೆ ಅಂತ ಅನಿಸುತ್ತೆ, ಆ ಥರ ಎಲ್ಲ ಅನಿಸುತ್ತೆ, ಅನಿಸೋದಕ್ಕೂ ಕೂಡ ಪ್ರಾರಂಭ ಆಗುತ್ತೆ ಅಂತಂದ್ಬಿಟ್ಟು ಸುಮಾರು ಜನಕ್ಕೆ ಇದರ ಅನುಭವಗಳು ಆಗಿರುತ್ತೆ. ಅಂತಹವರು ತಪ್ಪದೇ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಯಾಕೆ ಈ ಪರಿಹಾರಗಳನ್ನು ನಾವು ಈ ತಿಥಿ ವಾರಗಳಲ್ಲೇ ಮಾಡ್ಕೊಳ್ಬೇಕು ಅಂದರೆ, ನೋಡಿ, ಅದಕ್ಕೆ ಶಕ್ತಿ ಅನ್ನೋದು ಈ ಪ್ರಕೃತಿಯಲ್ಲಿ ಜಾಸ್ತಿ ಅನ್ನೋದು ಅತೇಂದ್ರಿಯ ಶಕ್ತಿಗಳನ್ನು ಹೊಂದಿರುತ್ತೆ. ಅಂದರೆ ಕೆಟ್ಟದ್ದು ಹಾಗೆ ಒಳ್ಳೆಯದು ಎರಡೂ ಕೂಡ ಅಷ್ಟೇ ಸಮಾನವಾಗಿ ಇರುತ್ತೆ. ಇದನ್ನು ನೆನ್ಪಿಟ್ಕೊಳ್ಳಿ. ನೀವು ಸಮಾನವಾಗಿ ಇದ್ದಾಗ ನಾವು ಯಾವುದರ ಕಡೆ ಜಾಸ್ತಿ ಒಲವನ್ನು ತೋರಿಸ್ತೀವಿ ನೋಡಿ, ಅದು ನಮ್ಮ ಕಡೆ ರಿಸೀವ್ ಆಗುತ್ತೆ. ಕೆಟ್ಟದ್ದು ಅನ್ನೋದು ತುಂಬಾ ಅಟ್ರ್ಯಾಕ್ಟ್ ಆಗಿಬಿಡುತ್ತೆ, ಬೇಗ ಅಟ್ರ್ಯಾಕ್ಟ್ ಆಗುತ್ತೆ. ಯಾಕಂದರೆ ಅದು ಸುಲಭವಾಗಿ ಸಿಗುವಂಥದ್ದು. ಆದರೆ ಒಳ್ಳೆಯದು ಯಾವತ್ತೂ ಅಷ್ಟೇ ಸುಲಭವಾಗಿ ನಮಗೆ ಸಿಗೋದಿಲ್ಲ. ಒಳ್ಳೆಯದನ್ನೇ ನಾವು ಬಯಸಬೇಕು, ಒಳ್ಳೆಯ ದಾರಿನಲ್ಲೇ ಹೋಗಬೇಕು. ಒಳ್ಳೆಯದು ಬಯಸಬೇಕು ಅಂದರೆ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಮ್ಮ ಸಂಸಾರ, ನಮ್ಮ ವ್ಯವಹಾರ, ಬಿಸ್ನೆಸ್ ಏನೇ ಆಗಿರಬಹುದು, ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ಸ್ ಅನ್ನೋದು ಆಗುತ್ತೆ. ನಮಗೆ ಲಕ್ಷಗಳು, ಕೋಟಿಗಳು ಅನ್ನೋದು ಒಂದೇ ಸರಿ ಬಂದು ಬೀಳೋದಿಲ್ಲ. ಆದರೆ ಅಷ್ಟು ಸಂಪಾದನೆ ಮಾಡುವಷ್ಟು ಶಕ್ತಿ, ಬುದ್ಧಿ, ತಾಳ್ಮೆ, ಆತ್ಮಸ್ಥೈರ್ಯ ಎಲ್ಲವನ್ನು ಕೂಡ ಆ ಸ್ವಾಮಿ ನಮಗೆ ಒಂದೊಂದೇ ಆಶೀರ್ವಾದದ ರೂಪದಲ್ಲಿ ಕೊಡ್ತಾರೆ. ನಮ್ಮ ಕೈಯಲ್ಲೇ ಆ ಶಕ್ತಿ ಅನ್ನೋದು ಬರುತ್ತೆ. ಇದನ್ನು ನಾವು ಮಾಡ್ಕೊಳ್ಬೇಕು ಅಷ್ಟೇ. ಇದಕ್ಕೆ ನಮಗೆ ಬೇಕಾಗಿರುವಂಥದ್ದು ಕಪ್ಪು ಮೆಣಸು ಹಾಗೆ ಬೇ ಲೀಫ್ ಒಂದನ್ನು ತಗೊಳ್ಳಿ. ಬೇ ಲೀಫ್ ಅನ್ನೋದು ಕೂಡ ಹಾಗೆ ಕಾಳುಮೆಣಸು ಅನ್ನೋದು ಇವೆಲ್ಲವೂ ಕೂಡ ಪ್ರಕೃತಿಯಲ್ಲಿ ನಮಗೆ ಅಗಾಧವಾಗಿ ಸಿಗುವಂಥ ಒಂದು ಚಿನ್ನಕ್ಕಿಂತ ಬೆಲೆ ಬಾಳುವಂಥ ವಸ್ತುಗಳು ಅಂತ ಹೇಳಬಹುದು. ಚಿನ್ನಕ್ಕೆ ನಾವು ಬೆಲೆ ಕಟ್ಟಬಹುದು, ಆದರೆ ನಮಗಿರುವ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ ಈ ಪರಿಹಾರಗಳು, ಈ ವಸ್ತುಗಳು ಎಷ್ಟು ಸಹಾಯಕ್ಕೆ ಬರುತ್ತೆ ಅಂದರೆ ತುಂಬಾ ಬೆಲೆ ಬಾಳುವಂಥ ವಸ್ತುಗಳು ಇವು. ಇವುಗಳನ್ನು ನಾವು ನಂಬಿಕೆಯಿಂದ ಉಪಯೋಗ ಪಡಿಸ್ಕೊಳ್ಬೇಕು ಅಷ್ಟೇ. ಈ ಒಂದು ಬೇ ಲೀಫನ್ನು ನೀವು ತಗೊಂಡಿದ್ದೆ ನಿಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಏನು ಸಮಸ್ಯೆ ಇರುತ್ತೆ ನೋಡಿ, ಅದ್ರ ಮೇಲೆ ಬರ್ಕೊಳ್ಳಿ, ಬೇ ಲೀಫ್ ಮೇಲೆ ಬರೀರಿ. ಇನ್ನು ನೀವು ಈ ಕಾಳು ಮೆಣಸನ್ನು 5 ಅಥವಾ 7 ಇಲ್ಲಾಂದರೆ 9 ತಗೊಳ್ಬೇಕಾಗುತ್ತೆ. ಇಷ್ಟು ತಗೊಂಡಿದ್ದೆ ನೀವು ಒಂದೊಂದೇ ಸಮಸ್ಯೆಗಳು ನಿಮಗೆ ಗೊತ್ತಿರುತ್ತೆ, ಆ ಸಮಸ್ಯೆಗಳು ಹೋಗಬೇಕು. ಸುಮಾರು ಜನಕ್ಕೆ ಈ ಅಮಾವಾಸ್ಯೆ ದಿನಗಳಲ್ಲಿ ಬೇಡದ ಯೋಚನೆಗಳೇ ಬಂದುಬಿಡುತ್ತೆ. ಆ ದಿನಗಳಲ್ಲೇ ಸುಮಾರು ನಾವು ತುಂಬ ಚೆನ್ನಾಗೇ ಇರ್ತೀವಿ, ಅಪ್ಪ ಈ ತಿಂಗಳಲ್ಲಾದರೂ ಈ ವಾರದಲ್ಲಾದರೂ ನಾವು ಜಗಳ ಮಾಡಬಾರ್ದು, ಮನೆಯಲ್ಲಿ ತುಂಬ ಶಾಂತವಾಗಿರಬೇಕು ಅಂತ ಅಂದ್ಕೊಳ್ತೀವಿ. ನೀವು ನಿಮ್ಮ ಗಮನಕ್ಕೆ ಬರದೇ ಇರುವ ರೀತಿಯಲ್ಲೂ ಕೂಡ ಜಗಳಗಳು ಪ್ರಾರಂಭ ಆಗಿಬಿಡುತ್ತೆ. ಮನೆಯಲ್ಲಿ ಅಷ್ಟು ಹೊಂದಾಣಿಕೆ ಭಾವ ಅನ್ನೋದು ಇರೋದಿಲ್ಲ. ಎಲ್ಲಿ ಹೊಂದಾಣಿಕೆ, ನಂಬಿಕೆ, ಪ್ರೀತಿ ಇದು ಯಾವುದೂ ಇರೋದಿಲ್ವೋ ಆ ಮನೆಯಲ್ಲಿ ಯಶಸ್ಸಿಗೆ ದಾರಿ ಇರೋದಿಲ್ಲ, ಅಭಿವೃದ್ಧಿ ಅನ್ನೋದು ಆಗೋದಿಲ್ಲ. ಯಾಕಂದರೆ ಆಲೋಚನೆಗಳು ಬೇರೆ ಬೇರೆ ರೀತಿಯಲ್ಲಿದ್ದಾಗ ನಾವು ಕೂತ್ಕೊಂಡು ಮಾತಾಡೋದಿಲ್ಲ, ಒಂದು ನಂಬಿಕೆಯಿಂದ ಒಂದೇ ಕೈಯಲ್ಲೇ ಎಲ್ಲವನ್ನು ಸಾಗಿಸ್ಕೊಂಡು ಹೋಗೋದಿಲ್ಲ. ಎಲ್ಲರೂ ಒಂದೊಂದು ಕಡೆ ಇದ್ದಾಗ ಅಲ್ಲಿ ಒಗ್ಗಟ್ಟು ಅನ್ನೋದು ಇರೋದಿಲ್ಲ. ಅದಕ್ಕೋಸ್ಕರ ಇದನ್ನು ಮಾಡ್ಕೊಳ್ಳಿ. ಆಗ ಮನೆಯಲ್ಲಿರುವಂಥ ಸದಸ್ಯರು ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಹೊಂದಾಣಿಕೆಯಿಂದ, ಪ್ರೀತಿಯಿಂದ ಏನೇ ಕಷ್ಟ ಬಂದರೂ ಕೂಡ ಗೆಲ್ಲುತ್ತೀವಿ ಅನ್ನುವ ಆತ್ಮಸ್ಥೈರ್ಯ ಅನ್ನೋದು ಬರುತ್ತೆ.
ಕಷ್ಟಗಳು ದೂರ ಆಗುತ್ತೆ, ದುಡ್ಡು ಕಾಸಿನ ಸಮಸ್ಯೆಗಳು ಅನ್ನೋದು ಬಗೆಹರಿಯುತ್ತೆ. ಯಾಕಂದರೆ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಒಂದೇ ರೀತಿಯಲ್ಲಿ ಇರೋದಿಲ್ಲ. ಆ ಸಮಸ್ಯೆಗಳನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕೆ ಈ ವಸ್ತುಗಳು ನಮಗೆ ತುಂಬ ಸಹಾಯಕ್ಕೆ ಬರುತ್ತೆ. ಇನ್ನು ನೀವು ಈ ಕಾಳುಮೆಣಸನ್ನು ತಗೊಂಡಾಗ ಏನು ಮಾಡಬೇಕು ಅಂದರೆ, ನೀವು ದೃಷ್ಟಿ ತಗೊಳ್ಬೇಕು ನಿಮಗೆ ನೀವೇ ಮನೆಯಲ್ಲಿ. ಯಾಕಂದರೆ ಯಾರೇ ಇರಬಹುದು, ಆ ಮನೆಗೆ ತುಂಬ ದೊಡ್ಡ ಸದಸ್ಯರಿದ್ದರೆ, ಅಂದರೆ ಮನೆಯನ್ನು ನಡೆಸುವಂಥ ಯಜಮಾನ ಇರ್ತಾರಲ್ವ, ಅವ್ರು ಮಾಡಬಹುದು, ಹೆಣ್ಣು ಮಕ್ಕಳು ಮಾಡ್ಕೊಳ್ಬಹುದು, ಗೃಹಿಣಿ ಮಾಡಬಹುದು. ಮಾಡಿಕೊಂಡು ಇದನ್ನು ನೀವು ದೃಷ್ಟಿ ತಗೊಳ್ಳಿ. ಯಾಕಂದರೆ ನೀವು ಮನೆಗೆ ಎಡ್ಡಾಗಿರ್ತೀರಲ್ವ, ಅವ್ರುಗಳು ಮಾಡಿಕೊಂಡ್ರೆ ಆ ಮನೆಯಲ್ಲಿರುವಂಥ ಎಲ್ರಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಎಲ್ಲರ ಸಮಸ್ಯೆ ಕೂಡ ಹೋಗ್ಲಾಡ್ಸೋದಕ್ಕೆ ಮನೆಯಲ್ಲಿರುವಂಥ ದೊಡ್ಡೋರು ಮಾಡಿಕೊಂಡಾಗ ಬೇಗ ನಿವಾರಣೆ ಆಗುತ್ತೆ. ಬೇ ಲೀಫ್ ಮೇಲೆ ಬರೀತೀರ ಹಾಗೂ ಕಾಳು ಮೆಣಸನ್ನು ನಿಮ್ಮ ತಲೆಯ ಸುತ್ತ ಕ್ಲಾಕ್ ವೈಸಾಗಿ ಸುತ್ತಕೊಳ್ಬೇಕು. ಈ ಪರಿಹಾರವನ್ನು ನೀವು ಸಂಜೆ ಮಾಡ್ಕೊಳ್ಬೇಕಾಗುತ್ತೆ. ಅಮಾವಾಸ್ಯೆ ದಿನಗಳಲ್ಲಿ ಈ ಪರಿಹಾರಗಳನ್ನು ಸಂಜೆ ಸಮಯಗಳಲ್ಲಿ ಮಾಡ್ಕೊಳ್ಬೇಕು. ಮರೆಯದೆ ಮನೆಯನ್ನು ನೀವು ಒರೆಸಿ ಕ್ಲೀನ್ ಮಾಡ್ಕೊಂಡಾದಮೇಲೆ ಉಪ್ಪನ್ನು ಸ್ವಲ್ಪ ನೀರಲ್ಲಿ ಹಾಕ್ಬಿಟ್ಟು ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ವಿಂಡೋಸು, ಆ ಒಂದು ವಾಲ್ಸ್ ಮೇಲೆ, ನೆಲದ ಮೇಲೆ ಸ್ವಲ್ಪ ಸ್ವಲ್ಪ ಪ್ರೋಕ್ಷಣೆ ಮಾಡಿ. ಈ ಥರ ಪ್ರೋಕ್ಷಣೆ ಮಾಡಿದಾಗ ನೆಗೆಟಿವ್ ಅನ್ನೋದು ಹೊರಟೋಗುತ್ತೆ. ಆ ನೆಗೆಟಿವ್ ಅನ್ನೋದು ಹೋದಾಗ ನಮಗೆ ಖಾಲಿ ಸ್ಪೇಸ್ ಅನ್ನೋದು ಜಾಸ್ತಿ ಇರುತ್ತೆ. ಆಗ ಪಾಸಿಟಿವ್ ಅನ್ನೋದು ತುಂಬಿಕೊಳ್ಳುತ್ತೆ. ಮನೆಯಲ್ಲಿ ಆರೋಗ್ಯವಾಗಿರ್ತೀವಿ, ಆನಂದವಾಗಿ ಇರ್ತೀವಿ. ಇದನ್ನು ಮಾಡ್ಕೊಳ್ಬೇಕಾದ್ರೆ ಯಾರಿಗೂ ಅಷ್ಟೇ ನಾವು ಬೇರೆಯವ್ರಿಗೆ ತಿಳಿಸೋದಕ್ಕೆ ಹೋಗಬಾರ್ದು. ಮಾಡಿಬಿಟ್ಟು ಇದನ್ನು ನೀವು ಸುಡಬೇಕು. ಮನೆಯಿಂದ ಹೊರಗೆ ತಗೊಂಡು ಬಂದಿದ್ದೆ ಕ್ಲಾಕ್ ವೈಸು ಸುತ್ತಿರ್ತೀರ. ಆ ಕಪ್ಪು ಮೆಣಸು ಹಾಗೆ ಈ ಬೇ ಲೀಫ್ ಎರಡನ್ನು ಮುಖ್ಯವಾಗಿರುವಂಥ ಕೋರಿಕೆಗಳನ್ನು ನೀವು ಬರ್ಕೊಳ್ಬೇಕಾಗುತ್ತೆ. ಅದು ಸಮಸ್ಯೆ ಆಗಿರಬಹುದು, ಕೋರಿಕೆ ಆಗಿರಬಹುದು, ಯಾವುದೇ ರೀತಿಯಲ್ಲಿದ್ದರೂ ಅದನ್ನು ಹಾಗೇ ಬರ್ಕೊಂಡು ಬಿಡಿ. ಬರ್ಕೊಂಡು ಇವೆರಡನ್ನು ಕೂಡ ಸುಡಬೇಕು. ಇದನ್ನು ಒಂದು ತಟ್ಟೆನಲ್ಲಾಗಲಿ ಸುಟ್ಟುಬಿಟ್ಟು ಆ ಒಂದು ಬೂದಿಯನ್ನು ನೀವು ಕವರಲ್ಲಿ ಹಾಕ್ಕೊಂಡೋಗಿದ್ದೆ, ಇಲ್ಲಾಂದರೆ ಒಂದು ಪೇಪರಲ್ಲಿ ಫೋಲ್ಡ್ ಮಾಡಿ ತಗೊಂಡೋಗಿ ಯಾರು ತುಳಿದೇ ಇರುವ ಕಡೆ ಬಿಸಾಕ್ಬಿಟ್ಟು ಬಂದು ಕೈ ಕಾಲು ಮುಖ ತೊಳ್ಕೊಳ್ಬೇಕು. ಹೊರ್ಗಡೆನೇ ತೊಳ್ಕೊಳ್ಳಿ, ಆಮೇಲೆ ಮನೆ ಒಳಗಡೆ ಬನ್ನಿ. ಈ ಥರ ಮಾಡ್ಕೊಂಡು ನೋಡಿ, ಅಮಾವಾಸ್ಯೆ ದಿನವೇ ಒಳ್ಳೆ ಶುಭ ಸುದ್ದಿಗಳನ್ನು ನೀವು ಕೇಳ್ತೀರ. ಒಳ್ಳೆಯದಾಗಲಿ.